ಶಿವಜ್ಞಾನಿಯಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಭವರೋಗ ನೀಗು ಬೆಳಕಿಗೆ ಸಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು. ಬಂದ ಜನ್ಮಗಳ ದುಃಖವ ನೆನೆದರೆ ಅದರಲ್ಲೇ ನಿದ ಸೊಗಸು, ಬಂದ ಜನ್ಮಗಳ ದುಃಖವ ನೆನೆದರೆ ಅದರಲ್ಲೇ ನಿದ ಸೊಗಸು. ಹಿಂದೆ ಮಾಡಿದ ಪಾಪಕೃತ್ಯಗಳ ಜಾಲದ ಕೆಸರಿನ ಹೊಲಸು, ಹಿಂದೆ ಮಾಡಿದ ಪಾಪಕೃತ್ಯಗಳ ಜಾಲದ ಕೆಸರಿನ ಹೊಲಸು. ತಂದೆ ತಾಯಿಗಳ ಮಡದಿ ಮಕ್ಕಳ ಮೋಹದ ಸಂತೆಯ ಕನಸು, ತಂದೆ ತಾಯಿಗಳ ತಂದೆ ತಾಯಿಗಳ ಮಡದಿ ಮಕ್ಕಳ ಮೋಹದ ಸಂತೆಯ ಕನಸು. ಕುಂದು ಕೊರತೆಗಳ ಸಂಸಾರದಲ್ಲಿ, ಕುಂದು ಕೊರತೆಗಳ ಸಂಸಾರದಲ್ಲಿ ನಾನು ಎಂಬುದನ್ನೇ ನೆನೆಸು. ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು. ದೇಶ ಸೇವೆಯನ್ನು ಮಾಡು, ಸಣ್ಣವನಾಗಿ ಭಕ್ತಿಯಿಂದಲೇ ದೇಶ ಸೇವೆಯನ್ನು ಮಾಡು. ಕಣ್ಣು ಮುರುಳ್ಳ ಚಿಕ್ಕ ಮಣ್ಣೂರ, ಕಣ್ಣು ಮುರುಳ್ಳ ಚಿಕ್ಕ ಮಣ್ಣೂರ ಈಶನ ಪಾದವ ಕೂಡು. ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು. ಭವರೋಗ ನೀಗು ಬೆಳಕಿಗೆ ಸಾಗು, ಭವರೋಗ ನೀಗು ಬೆಳಕಿಗೆ ಸಾಗು. ಗುರುವಿಗೆ ತಲೆಬಾಗು, ಗುರುವಿಗೆ ತಲೆಬಾಗು, ಗುರುವಿಗೆ ತಲೆಬಾಗು ಶಿವಜ್ಞಾನಿಯಾಗು. ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಈ ಪ್ರಕಾರದೊಳಗೆ ಯಪ್ಪ ಜಗತ್ತಿನೊಳಗ ಎಲ್ಲ ದೇವರನ್ನ ಬೇಡಿದೆ. ಆದ್ರೆ ನನ್ನಪ್ಪ ನಮ್ಮ ಗ್ರಾಮಕ್ಕ ಮಳೆ ಕೊಟ್ಟ ದೇವರು ನೀನು, ಒಂದು ತುತ್ತು ಪ್ರಸಾದ ಕೊಟ್ಟ ದೇವರು ನೀನು ಅಂತ ಇಡೀ ಊರು ಜನನು ಕೂಡ ಭಂಡಾರವನ್ನು ಹಚ್ಚಿಕೊಂಡು ಯಾವ ಬೀರಲಿಂಗಜ್ಜನ ಪಾದಕ್ಕೆ ನಮಸ್ಕಾರ ಮಾಡಕತ್ತದೆ. ಬೀರಲಿಂಗೇಶ್ವರ ಮಹಾರಾಜ್ ಕಿ ಜಯ ಜೈಕಾರ ಮಾಡಾಕತ್ಯಾರೇ.
ಜೈ.
ಸಂಚಾರ ಮಾಡ್ಕೊಂತ ಮಾಡ್ಕೊಂತ ಎಲ್ಲಿಗೆ ಬರ್ತಾರೆ? ಹುಲಿ ಜಟ್ಟಿ ಅಂತ ಬರುತ್ತದೆ. ಹುಲಿ ಜಟ್ಟಿ ಅಂತ ಬರುತ್ತದೆ. ಅಲ್ಲಿ ಬಂದು ಗಿಡದ ನೆರಳಿ ಕೂತಿರ್ತಾರೆ. ಏ ಮಾಳಿಂಗ, ಯಪ್ಪ ಬೀರಪ್ಪಜ್ಜ ಹೇಳು ನನ್ನಪ್ಪ, ಕೇಳು ಮಗನೇ, ಇವತ್ತು ನನಗ ಹುಲಿ ಹುಲಿ ಹಿಂಡಿ ಹಾಲು ತಗೊಂಡ್ಬರ್ಬೇಕು ಮಗನ ನೀ ನನಗ. ಹುಲಿ ಹಾಲನ್ನ ಹಿಂಡಿ ಹಾಲ ತಗೊಂಬಂದು ನನಗೆ ಕೊಡಿಸ್ಬೇಕ ಅಂದ್ರ ಮಗನ ಅಮೃತ ಆಗತ್ ನನಗೆ. ಅಂದ್ರ ನೀನು ನನ್ನ ಶಿಷ್ಯ ಆಗಿದ್ದಕ್ಕೂ ಸಾರ್ಥಕತೆ ಆಗತ್ತ. ಹೋಗ ಮಗನ ಹೋಗ. ಬಂದ ಯಾರು? ಮಾಳಿಂಗರಾಯ ಬರ್ತಾನೆ. ಕಾಡಿನೊಳಗೆ ಬಂದ, ದಟ್ಟವಾಗಿರುವಂತ ಅರಣ್ಯ, ಪದೆಯೊಳಗ ಹುಲಿ ಇತ್ತು. ಆ ಹುಲಿ ನೋಡಿತ್ತು ಮಾಳಿಂಗರಾಯನ್. ಮಾಳಿಂಗರಾಯನ ಹುಲಿ ನೋಡಿತ್ತು. ಬೀರೇಶ್ವರ ಆತನು ಹೃದಯ ಬಡ್ಕೊಂತಿತ್ತು ಮಾಳಿಂಗಜ್ಜನ. ಮಾಳಿಂಗರಾಯನ ಹೃದಯದೊಳಗ ಬೀರೇಶ ಬಿರ್ಲಿಂಗೇಶ ಬೀರ್ಲಿಂಗೇಶ ಬಿರ್ಲಿಂಗೇಶ ಯಾವತ್ತು ಕೂಡ ಈ ನಾಲಿಗೆ ಒಂದು ದಿನಕ್ಕೆ ಸಾವಿರ ಲಕ್ಷ ಲಕ್ಷ ಜಪವನ್ನ ಮಾಡಿರುವಂತ ಒಂದು ಬೀರಪ್ಪಜ್ಜನ ನಾಲಿಗೆಯೊಳಗ, ಮಾಳಿಂಗರಾಯನ ನಾಲಿಗೆಯೊಳಗ ಯಾವತ್ತು ಮಂತ್ರ ಯಾವ್ದು ಬರ್ತಿತ್ತು ಅಂದ್ರೆ ಬೀರ್ಲಿಂಗೇಶ ಸದಾ ನುಡಿತಿತ್ತು. ಗಟ್ಟಿಯಾಗಿ ಬಂದು ಹಾರಿತ್ ನೋಡ್ರಿ ಇದು. ಏನು ಹುಲಿ ಬಂದು ಹಾರಿದಾಗ ಏನು ಬರ್ಚೆಯನ್ನು ತೆಗೆದುಕೊಂಡು ಹುಲಿಗೆ ಚುಚ್ಚಿದ. ಹುಲಿಗೆ ಚುಚ್ಚಿದಾಗ ಹುಲಿ ಒದ್ದಾಡಕತ್ತು, ವಿಲ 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 ಒದ್ದಾಡಕತ್ತು. ಮತ್ತೆ ಅರ್ಭಟಿಸಿ ಬಂತು. ಅರ್ಭಟಿಸಿ ಬಂದಿರುವಂತಹ ಸಂದರ್ಭದೊಳಗ ಹುಲಿ ಕೆಲಸ ಏನು? ಗರ್ಜನೆ ಮಾಡೋದು, ಅವ್ರನ್ನ ತಿನ್ನೋದು. ಒಮ್ಮೆ ಚುಚ್ಚಿನಲ್ಲ ಮಾಳಿಂಗರಾಯ ತಕ್ಷಣ ತನ್ನಲ್ಲಿ ತನ್ನ ಚೀಲದಲ್ಲಿರುವಂತ ಭಂಡಾರ ತಗೊಂಡು ಎದಕ್ ಕೊಡದ? ಆ ಕ್ರೋಧನ ಅಂತಕ್ಕಂಥದ್ದು ಸತ್ತು ಹೋಗಿ ಏನು ಈ ಹೆಂಗ್ ಹೇಳಕತ್ತ ಏನು ಆ ಹುಲಿ ತಕ್ಷಣದೊಳಗ ತಿನ್ನೋದು ಬಿಟ್ಟು ಮಾಳಿಂಗರಾಯ ಹೆಂಗ ಹೇಳತ್ತಾನ ಹಂಗ ಕೇಳಕತ್ತಂತದ ಹುಲಿ, ಹಂಗ ಕೇಳಕತ್ತಂತ. ನಾನು ಹುಲಿ ಹಾಲು ಹಿಂಡ್ಕೊಂಡು ಹೋದ್ರ ಬೀರ್ಲಿಂಗಪ್ಪ ಏನಂತಾನ, ಬ್ಯಾರೆ ಯಾವ್ದ ಹಿಂಡ್ಕೊಂಬಂದಿ ಅಂತಾನ. ಹಂಗ ಮಾಡೋದು ಬೇಡ, ಹುಲಿನ ಹೊತ್ಕೊಂಡು ಹೋಗ್ಬಿಟ್ರ ಅಂತ ಹೊತ್ಕೊಂಡು ಬಂದಂತ ಹುಲಿನ. ಯಾರು ಹುಲಿ ಹೊತ್ಕೊಂಡು ಬಂದು ಇಡೀ ಜನ ಏನು ಇಡೀ ಜನ ಹುಲಿ ಜಟ್ಟಿ ಅಂತಕ್ಕಂಥ ಗ್ರಾಮದೊಳಗ ಹೊತ್ತುಕೊಂಡು ಬಂದ. ಅಲ್ಲೂ ಬೀರ್ಲಿಂಗಪ್ಪನ ಶಿಷ್ಯ ಮಾಳಿಂಗರಾಯ ಹುಲಿ ಹೊತ್ತುಕೊಂಡು ಹೊಂಟಾನ. ತಂದು ಬೀರ್ಲಿಂಗಪ್ಪನ ಮುಂದೆ ಇಳಿಸಿದ. ನಗಾಕತ್ತ ವೀರಪ್ಪಜ್ಜ, ಏ ಮಾಳಿಂಗ, ನಿನಗೆ ಹೇಳಿ ನೀ ನೀ ಏನು ಮಾಡಾಕತ್ತೀಯೋ ಮಗನ? ಇನ್ನು ಒಂದ್ ಹೇಳಿದ್ರೆ ಇನ್ನೊಂದು ಮಾಡೋ ಮಗ ನೀನು. ನಾನೇ ಏನ್ ಹೇಳಿ ನೀ ಏನು ಮಾಡಾಕತ್ತೀಯೋ ಮಗನ, ನೀ ಏನು ಮಾಡಾಕತ್ತಿ ಯಪ್ಪ?
ಹುಲಿ ಹಾಲು ಹಿಂಡ್ಕೊಂಬಂದ್ರ ಯಾವರ ಹಿಂಡ್ಕೊಂಬಂದೀವಂತೆ ಅಂತ ತಿಳ್ಕೊಂಡು ಹುಲಿನ ಎತ್ಕೊಂಡ್ ಬಂದೀನಿ. ಯಪ್ಪ ಹಿಂಡ್ಕೊಳ್ಳಿ ಆಯಪ್ಪ. ಏನು ಗುರುವಿನ ಮುಂದನೆ ಹುಲಿ ಹಾಲನ್ನ ಹಿಂಡಿ ಗುರುವಿಗೆ ಸಂಪೂರ್ಣವಾಗಿರುವಂತ ಅಮೃತವನ್ನ, ಹುಲಿ ಹಾಲಿನ ಅಮೃತವನ್ನ ಉಣಿಸಿರುವಂತ ಭಂಡಾರದ ಒಡೆಯ ಮಾಳಿಂಗರಾಯ. ಮಾಳಿಂಗರಾಯ ಅದ್ಭುತವಾಗಿ ಮಗಳ ಅಮೃತ ಆತಲೇ. ಖುಷಿ ಆತ್ ನನಗೆ ಇವತ್ತೆ, ಬಹಳ ಆನಂದ ಆಯ್ತು. ಏನು ಅವಾಗ ಮಗನ ನೀ ಹುಲಿ ಹೊತ್ಕೊಂಬಂದಿಯಲ್ಲ, ಕೇಳಾದ್ರ ಚರಿತ್ರೆ ಹೇಳ್ತೀನಿ. ಮಾಲಿಂಗರಾಯ ಸುಮ್ಮನೆ ಮುಂದೆ ಕುಂತಂತೆ. ಆ ಹುಲಿ ಜಟ್ಟಿ ಗ್ರಾಮದವರು ಎಲ್ಲ, ಜಟ್ಟಿ ಗ್ರಾಮದವರು ಎಲ್ಲರೂ ಭಕ್ತರು ಹಿಂಗ್ ಕುಂತಂತೆ. ಬೀರ್ಲಿಂಗಪ್ಪ ವೇದಿಕೆ ಮ್ಯಾಗ ಕುಂತಂತೆ. ಕುಂತಾಗ ಅಲ್ಲಿ ಏನಾಗಿದೆ ಆ ಸಂದರ್ಭದೊಳಗ ಈ ಹುಲಿರಾಯ ಯಾರು ಗೊತ್ತೇ? ಓದು ಜನ್ಮದೊಳಗ ಓದು ಜನ್ಮದೊಳಗ ಇದೇ ಹುಲಿ ಜಟ್ಟಿಯೊಳಗ ರಾಜಾತ. ಏನು ಅರ್ಜರ ಅರ ಅಜರಾಜನ ಅಂತಕ್ಕಂಥ ಮಹಾರಾಜ. ಈ ಹುಲಿಜತ್ತಿ ಗ್ರಾಮಕ್ಕ ಅಜರಾಜನ ಅಂತಕ್ಕಂಥ ಮಹಾರಾಜ ಈತ. ಆದರೆ ಗಳಿಸಬೇಕು ಹೊಡೆದಾತ. ರೊಕ್ಕ ಕೊಟ್ಟು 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 ಬಡವರ ಗೋಣು ಮುರಿದಾತ, ಶ್ರೀಮಂತಿಕೆ ಸೊಕ್ಕಿನಲ್ಲಿ ಮೆರೆದಾತ. ಎರಡು ವರ್ಷ ಮಳೆನೇ ಆಗಲಿಲ್ಲ. ಒಬ್ಬ ಬಡವ ಹೂವಪ್ಪ ಅಂತ. ಆ ಹೂವಪ್ಪ ಎರಡು ವರ್ಷ ಹೊಲ ಬೆಳೆಲಿಲ್ಲ. ಈ ಅಜರಾಜನ ಸಿ ಏನು ರಾಜನ ಹತ್ರ ಬಂದು, ಶ್ರೀಮಂತನ ಹತ್ರ ಬಂದು ಹೊಲದೊಳಗ ಸಾಲವನ್ನ ನೀಡಿದ್ದ. ಅವಾಗ ಸಾಲ ತೀರಿಸಲಾರ್ದಕ್ಕ ಆ ಹೂವಪ್ಪನ ಎರಡು ಎಕರೆ ಹೊಲ ಕಸ್ಕೊಂಡ. ಆ ಹೊಲ ಕಸ್ಕೊಂಡಲ್ಲ ರಾಜ ಅಂತ ಹೂವಪ್ಪ ಶಾಪ ಹಾಕ್ತಾನೆ. ಅದೋ ಬಡವರ ಗೋಣು ಮುರಿದು ಹೊಲ ಕಸ್ಕೊಂಡಿ ನನ್ನ ಹೆಂಡತಿ ಮಕ್ಕಳನ್ನ ಮನೆ ಬಿಟ್ಟು ಹೊರಗಾಕಿ ಮಹಾರಾಜ, ಈ ಶಾಪ ನನಗ ತಟ್ಟೋದಿಲ್ಲ ಅಂತ ಸತ್ತು ಹೋದವ ಹೂವಪ್ಪ. ಆ ಶಾಪದಿಂದನೇ ನಿನ್ನ ಮಗನ ಏನಾಗಿ ಹುಟ್ಟಿ? ಪ್ರಾಣಿಯಾಗಿ ಹುಲಿಯಾಗಿ ಹುಟ್ಟಿ. ಈ ಜನ್ಮದೊಳಗೆ ಹುಲಿಯಾಗಿ ಹುಟ್ಟಿ. ಒಂದು ದಿನ ದಾನ ಮಾಡ್ಲಿಲ್ಲ, ಒಂದು ದಿನ ಧರ್ಮ ಮಾಡ್ಲಿಲ್ಲ, ಇನ್ನೊಬ್ಬರಿಗೆ ಸಹಾಯ ಮಾಡ್ಲಿಲ್ಲ. ಗಳಿಸಬೇಕ ಗಳಿಸಬೇಕ ಗಳಿಸಬೇಕ, ಗಳಿಸಿ ಗಳಿಸಿ ಹಿಂಗ ಸತ್ತು ಹೋಗ್ತಿ, ಹಿಂಗ ಸತ್ತು ಹೋದಿ. ಒಂದು ದಿನ ದಾನ ಮಾಡ್ಲಿಲ್ಲ, ಒಂದು ದಿನ ಧರ್ಮ ಮಾಡ್ಲಿಲ್ಲ, ಒಂದು ದಿನ ದೇವರಿಗೆ ನಡ್ಕೊಳ್ಳಿಲ್ಲ, ಬಡವರಿಗೆ ಸಹಾಯ ಮಾಡ್ಲಿಲ್ಲ. ಗಳಿಸಿ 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 ಇಟ್ಟು ಬಡವರ ಗೋಣು ಮುರಿದಿದ್ದ ಶಾಪವಾಗಿ ಈ ಜನ್ಮದೊಳಗ ಮಾಂಸವನ್ನು ತಿನ್ನುವಂತ ಹುಲಿಯಾಗಿ ಹುಟ್ಟಿ ನೀನು.
ಅವಾಗೆ ಆ ಹುಲಿಯಂತೂ ಸತ್ಯ ಅಂತ ಬೀರ್ಲಿಂಗಪ್ಪನ ಪಾದಕ್ಕ ಆ ಹುಲಿ ಏನು ನಮಸ್ಕಾರ ಮಾಡಿದಾಗ, ಯಪ್ಪ ಈ ಜನ್ಮದೊಳಗ ಆ ಕಾರ್ಯ ಮಾಡಿನಿ ಹೋದ ಜನ್ಮದೊಳಗ, ಅದಕ್ಕ ಯಪ್ಪ ಈ ಜನ್ಮದೊಳಗ ಹುಲಿ ವೇಷ ಧರಿಸಿನಿ, ಆದರ ನಿನ್ನ ಭಂಡಾರ ನನ್ನ ತಲೆ ಮೇಲೆ ಬಿದ್ದದ, ಅವಾಗ ಕೆಟ್ಟ ಗುಣ ಹೋಗಿ ಒಳ್ಳೆ ಗುಣ ಬಂದದಪ್ಪ, ನಿನಗ ಹಾಲ ಕುಡಿಸಿನಪ್ಪ, ಒಳ್ಳೆ ಸತ್ಕಾರ ಮಾಡುವಂತ ಭಾಗ್ಯವನ್ನ ಕರುಣಿಸುವಂತ ಹುಲಿ ಅಪ್ಪನ ಪಾದಕ್ಕೆ ಬಿದ್ರ ಹುಲಿ ಜನ್ಮ ಹೋಗಿ ಮನುಷ್ಯ ಜನ್ಮ ಬಂದದ, ಮನುಷ್ಯ ಜನ್ಮ ಬಂದದ. ಬೀರಲಿಂಗೇಶ್ವರ ಮಹಾರಾಜ್ ಕಿ ಮನುಷ್ಯ ಜನ್ಮ ಬಂದದ. ಅದಕ್ಕಂತಾರೆ ಏನಂತ ಕೊಡ್ರಿ, ಲಕ್ಷ ಕೊಟ್ಟು ಕೇಳ್ರಿ. ಏನಂತದೆ? ಭಗವಂತ ಕೊಟ್ಟಾನಲ್ಲ. ಅದಕ್ಕೆ ಆ ರಾಜನಿಗೆ ಅಹಂಕಾರ ಬಂದಿತ್ತು, ನಾನು ಈ ಊರಿಗೆ ಶ್ರೀಮಂತ, ಯಾರೂ ನನ್ನ ಎದುರಿಸೋರಿಲ್ಲ, ಯಾರು ನನ್ನನ್ನು ಮೆಟ್ಟೋರಿಲ್ಲ. ನಮ್ಮೊಳಗೆ ಬಂದಿರ್ತೈತ್ ನೋಡು, ಏನು ನಾನ ನಾನು ಹೇಳ್ದಂಗ ನೀನು ಕೇಳಬೇಕ ಅಂತಂತಿರ್ತೀವಿ ನೋಡು. ನಾ ಅಂದವ ಅಲ್ಲಿ ಮಣ್ಣು ಅಕ್ಕನ, ನಾ ಅಂದವರೆಲ್ಲ ನರಕಕ್ಕೆ ಹೋದರು, ನೀನು ನೀನು ಎಂದವರೆಲ್ಲ ನಿನ್ನನ್ನ ಕಂಡರು, ನಾನೆಂಬುದು ದೋಡಿಸಿ ನೀನೆಂಬುದು ತೋರ ಶಂಭು ಪುಟ್ಟರಾಜೇಶ್ವರ ಅಂತ ಬರೀತಾರೆ. ಹೆಂಗಾಗಿತ್ತು ಅಂತಂದ್ರೆ ಒಂದು ಉದಾಹರಣೆ ಹೇಳ್ತೇನೆ ನಿಮಗೆ. ಸೊಸೆ ಕಾಟದ ಮೇಲೆ ಕುಂತಿದ್ಲಂತೆ, ಅತ್ತೆ ಹೊರಗಿದ್ದ ಬಂದ್ಲಂತೆ. ನೋಡಿದ ತಕ್ಷಣ ಅತ್ತೆ ಬಂದಾಳಂತೆ, ಎದ್ ನಿಂದಿರ್ಬೇಕಿಲ್ಲ, ಇದು ಇದಕ್ಕೂ ಸಂಸ್ಕಾರ ಇಲ್ಲ. ಆಕೆ ಅತ್ತೆ ಕೇಳಿದ್ಲಂತ, ಅಲ್ಲ ಎಷ್ಟರ ನಿನ್ ದಿಮಾಕ್ ಇರ್ಬೇಕು ಅಂದ್ಲಂತ ಈಕೆ ಅತ್ತಿ. ಯಾಕ್ರಿ ಅತ್ತಿಯಾರ? ಅಲ್ಲ ನಾ ಬಂದೀನಿ ಅನ್ನೋದು ಖಬರ್ ಐತೆ ನಿನಗೆ, ಕಾಟದ ಮೇಲೆ ಕುಂತಿಯಲ್ಲ, ನಾನು ಕಾಟದ ಮೇಲೆ ಕುಂತ್ರೆ ನೀ ಎಲ್ಲಿ ಕುಂದಿರ್ತಿ? ಅತ್ತಿಯಾರ ಮತ್ ನೀವು ಕಾಟದ ಮೇಲೆ ಕುಂತ್ರ ನಾ ಕುರ್ಚಿ ಮೇಲೆ ಕುಂದಿರ್ತೇನ್ರಿ, ನಾನು ಕುರ್ಚಿ ಮೇಲೆ ಕುಂತ್ರ ಅತ್ತಿಯರ ನೀವು ಬಂದು ಕುರ್ಚಿ ಮೇಲೆ ಕುಂತ್ರ ತೆಳಗ ಮಣಿ ಹಾಕೊಂಡು ಕೂಡ್ತೀನ್ರಿ, ನಾನಾ ಮಣಿ ಮ್ಯಾಗ ಕುಂತ್ರ ನಾನಾ ಮಣಿ ಮ್ಯಾಗ ಕುಂತ್ರ ಅದ್ರ ತೆಳಗ ಚಾಪಿ ಹಾಸ್ಕೊಂಡು ಕೂಡ್ತೀನ್ರಿ ಅತ್ತಿಯಾರ. ಇದು ಬಿಡ್ಬೇಕಿಲ್ಲ ಅತ್ತಿ, ಇದು ಬೇರೆ ಕಿತ್ತಿದ್ರು ಬಿಗಿದ ಬೆಳ್ಳಿ. ಹಾ ಸಣ್ಣರಂಗಿಲ್ಲ ಅವರು ಅತ್ತೆ ಸೊಸೆ ಅಂದ್ರೆ. ತಳಗೆ ಚಾಪಿ ಹಾಸ್ಕೊಂಡು ಕೂಡ್ತೀನ್ರಿ, ನಾನಾ ಚಾಪಿ ಮ್ಯಾಗ ಕುಂತ್ರ ಅತ್ತೆಯರ್ರಿ ನೀವು ಚಾಪಿ ಮ್ಯಾಗ ಕುಂತ್ರ ಆ ಪ್ಯಾಟೋಣಿಗೆ ತಳಗ ತಕ್ಕೈತಲ್ರಿ ಅತ್ತೆಯರ, ಅದ್ರ ತಳಗ ನಾನು ಕುಂದಿರ್ತೀನ್ರಿ. ಸುಮ್ಮನ ಬಿಟ್ಟಿದ್ರ ಬಾ ಚಲೋ ಇತ್ತ. ನಾನಾ ತೆಳಗ್ ಕುಂತ್ರ ಪ್ಯಾಟೋಣಿಗೆ ತಳಗ ನಾನಾ ಹೋಗಿ ಕುಂತ್ರ ಬಿಟ್ರಿ ಈಕಿಗೆ. ಸಾಕಾಗಿತ್ತು. ಯಾರಿಗೆ ಯಾರಿಗ್ರಿ? ಹ್ಞೂ ನಾನಾ ಪ್ಯಾಟೋಣಿಗೆ ತಳಗ ಕುಂತ್ರ ಅತ್ತಿಯರ ನೀವು ಪ್ಯಾಟೋಣಿಗೆ ತಳಗ ನೀವು ಕುಂತ್ರ ಅದ್ರ ಮ್ಯಾಗ ಮಣ್ಣು ಮುಚ್ಚ ಕುಂದಿರ್ತೇನ್ರಿ ನಾನು ಅನ್ಲಿಕ್ಕೆ.
ಯಾಕೆ? ನಾನು ಅಂತಕ್ಕಂಥದ್ದು ನಮ್ಮ ಶರೀರದೊಳಗದ. ನಾನು ಶ್ರೀಮಂತ ಆದೀನಿ. ಏ ಹುಚ್ಚ, ಗಳಿಸಿ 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 ಇಟ್ಟಿಯಲ್ಲ, ಹುಟ್ಟಿದ್ದು ಹೊಲೆ ಮನೆ, ಬಿಟ್ಟುಂಟು ಕಾಯ್ ಮನೆ, ಎಷ್ಟಿದ್ದರೇನೋ ಇದು ಬರೀ ಖಾಲಿ ಮನೆಯದು ಹುಚ್ಚ, ಖಾಲಿ ಮನೆಯದೇ. ಯಾವುದು ಬರೋದಿಲ್ಲ ನಮ್ಮಿಂದೆ. ನೀನು ಗಳಿಸಿರ್ತಕ್ಕಂಥ ಸಂಪತ್ತು ಬರೋದಿಲ್ಲ, ನೀ ಗಳಿಸಿರುವಂತ ದುಡ್ಡು ಬರೋಂಗಿಲ್ಲ, ಹೆಂಡತಿ ಮಕ್ಕಳು ಸಂಸಾರ ಯಾರು ನಮ್ಮಿಂದ ಬರೋದಿಲ್ಲ. ಅದಕ್ಕೆ ಈ ಹೊಲ ನಂದು, ಈ ಮನೆ ನಂದು, ಸಂಪತ್ತು ನಂದು ಅಂತ ಬಡದಬ್ಯಾಡ ಬೇಡ್ರಿಪ್ಪ. ಅದಕ್ಕೆ ಹೇಳುತ್ತಾರೆ, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ಬಾಡಿಗೆ ದುಡಿಯಾಕ ಬಂದೀವಿ. ಈ ಮನೆ ನಂದದ, ಹೊಲ ನಂದದ, ಸಂಪತ್ತು ನಂದದ ಅಂತ ನಾವು ಬಡದಾಡ್ತೀವಲ್ಲ, ಯಾರು ಬರೋದಿಲ್ಲ ನಾಳೆ ನಾವು ಸತ್ತ ಮ್ಯಾಲೆ. ಅಳ್ತಿರ್ತಾವ ಇವು ಹಂಗ. ಏನು ಅದಕ್ಕೆ ದಾನ ಮಾಡ್ರಿ, ಧರ್ಮ ಮಾಡ್ರಿ, ಪರೋಪಕಾರ ಮಾಡ್ರಿ. ಆ ನೀವು ಒಂದ್ ಕೈಲೆ ದಾನ ಮಾಡಿದ್ರೆ ಹತ್ತು ಕೈಲೆ ಭಗವಂತ ಕೊಡ್ತಾನಂತ ಪುರಾಣದಾಗ ಹೆಂಗ ಹೇಳ್ಕೊಂತ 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 ಕುಂತಿದ್ರು. ಎಂದೂ ಬರ್ಲಾರ್ದವ ಒಂಬತ್ತು ಹತ್ತು ದಿನ ಪುರಾಣ ನಡೆದ್ರು ಎಂದೂ ಬಂದಿದ್ದಿಲ್ಲ ಮಗ, ಅವತ್ತು ಪುರಾಣಕ್ಕೆ ಬಂದಿದ್ದವ. ದಾನ ಮಾಡ್ರಿ ಧರ್ಮ ಮಾಡ್ರಿ ಅಂತ ಹೇಳ್ತಾರಂತ ತಿಳ್ಕೊಂಡು ಏನ್ ಮಾಡಿಬಿಟ್ರಿ, ಬರ ಮಜಾ ಆತದು. ಹೇಳಕತ್ತಾರ, ಬಾಳ ಹೇಳಕತ್ತಾರ ತಡಿ ಅಜ್ಜವರು. ಒಂದ್ ಕೈಲೆ ದಾನ ಮಾಡ್ರ ಹತ್ತು ಕೈಲೆ ಭಗವಂತ ಕೊಡ್ತಾನಂತ ಹೇಳ್ತಾರೆ ಪುರಾಣದಲ್ಲಿ, ಶಾಸ್ತ್ರದಲ್ಲಿ. ಅಳುವವರ ಕಣ್ಣೀರು ಒರೆಸ್ತಾನ ಭಗವಂತ. ಆತನ ಪುರಾಣಕ್ಕೆ ದಾನ ಮಾಡ್ರಿ ಅಂತ ಹೇಳ್ತಾರಂತ ತಿಳ್ಕೊಂಡು ಅವ ಎಂದೋ ಬರ್ಲಾರ್ದ ಪುರಾಣಕ್ಕೆ ಬಂದಿತ್ ನೋಡ್ರಿ. ಅಚಾರ ಅಂದವ. ಏ ಯಾಕಪ್ಪ ಅಚಾರ, ನಂದು ಒಂದು ಹತ್ತು ಚೀಲ ನ್ಯಾವಣ ಇರ್ಲ್ರಿ ಅಂದ ಮಗ. ಏನಂದ? ಹತ್ತು ಚೀಲ ನ್ಯಾವಣ ಇರ್ಲ್ರಿ. ಅವ ಕಮಿಟಿಯರಂದ್ರು, ಹಿರಿಯರು ಊರಾಗ ಹಿರಿಯರಂದ್ರು, ನಮ್ಮೂರಾಗ ಹತ್ತು ಚೀಲ ನವಣಿ ಕೊಡ ಮನುಷ್ಯ, ಆ ಪುಣ್ಯಾತ್ಮ ಯಾರಪ್ಪ ಅವರು? ಒಳ್ಳೆ ನೋಡಿದ್ರು ಅವ್ರ ಹಿಂಗ, ಓ ಕೆಟ್ಟ ಜಿಪ್ಪಣವ ಶೆಟ್ಟಿ. ಏನಂತಾರ ಅವ್ನ್ ಕೆಟ್ಟ ಜಿಪ್ಪಣ ತಿಮ್ಮ ಅಂತ. ಓ ತಿಮ್ಮಣ್ಣ ಸಾವ್ಕಾರರು, ಏ ಬಹಳ ಭಕ್ತಿವಂತರದಾರ್ರಿಪ್ಪ ಇವ್ರು, ಬಹಳ ಭಕ್ತಿವಂತರದಾರ. ಅವತ್ ಪುರಾಣಕ್ ಬಂದಲ್ರಿ, ಪುರಾಣ ಮುಗಿದು ಜಾತ್ರೆ ಮುಗಿದ್ರು ಒಳ್ಳೆ ಬರ್ಲಿಲ್ರಿ ಅವ ಮಗ. ಜಾತ್ರೆ ಮುಗಿದು ಪುರಾಣಕ್ಕೆ ಬರ್ಲಿಲ್ಲ ಒಳ್ಳಿ. ಲೆಕ್ಕಪತ್ರ ಚಲವಾತ್ ನೋಡ್ರಿ. ಏನ್ ಚಲವಾತ್? ಜಾತ್ರೆ ಮುಗಿದ ಮೇಲೆ ಲೆಕ್ಕ ಶುರುವಾತು. ಎಷ್ಟು ಉಳಿತಪ್ಪ ಜಾತ್ರೆ ಮಾಡಿ ಖರ್ಚು ಎಲ್ಲ ಹಚ್ಚಿಟ್ಟಿದ್ರು ಅವರು ಹಿರಿಯರು.
ಜಾತ್ರೆ ಮಾಡಿ ಖರ್ಚು ಎಷ್ಟು ಉಳಿತಪ್ಪ? ಹತ್ತು ಚೀಲ ಜೋಳ ಕಡಿಮೆ ಬಿದ್ದು ನೋಡ್ರಿ ನವಣಿ. ಏಯ್ ಹಿರತನ ಮಾಡ್ರ ಮಕ್ಕಳ, ನೀವ ಮಾರ್ಕೊಂಡು ನೀವ ತಿಂತೀರಿ. ಹತ್ತು ಚೀಲ ನವಣಿ ಹಚ್ಚ ಹೋಗ್ರಿ ಮಕ್ಕಳ ನೀವು. ಇಡೀ ಊರ್ ಮಂದಿ ಕೇಳಾಕತ್ತಿ ಯಾರನ್ನ? ಹಿರತನ ಮಾಡೋರ್ನ. ಹತ್ತು ಚೀಲ ನವಣಿ ಹಿರತನ ಮಾಡ್ಕೊಂಡವ್ರು ನೀವ ತಿಂದಿರಿ ಮಕ್ಕಳ. ಹತ್ತು ಚೀಲ ನವಣಿ ಹಚ್ಬೇಕ್ರಿ ಯಪ್ಪ, ನಾವೆಲ್ಲ ತಿನ್ನೋನೋ ಯಪ್ಪ. ದೇವರ ದುಡ್ಡು ತಿಂದಾವ ಜಗತ್ತಿನೊಳಗೆ ಉದ್ಧಾರ ಆಗಂಗಿಲ್ಲ ಅಂತ, ಅವನ ವಂಶ ಉಳಿಯಂಗಿಲ್ಲ ಅಂತ, ಅವ್ರಿಗೆ ಮಕ್ಕಳನ್ನ ಹುಟ್ಟಂಗಿಲ್ಲ ಅಂತ, ಜಲ್ದಿ ಅವ್ರ ಮನೆತನ ಹಾಳಾಗಿ ಹೋಗ್ಕತ್ತಂತೆಪ್ಪ. ನಾವು ತಿಂದು ಏನ್ ಮಾಡೋಣ ಮರಯ್ಯ? ತಿಮ್ಮಣ್ಣ ಸಾವ್ಕಾರ ಬಂದು ಹತ್ತು ಚೀಲ ಜೋ ಏನ ನವಣಿ ಬರಿಸಿ ಹೋಗ್ಯಾನವ, ಬಂದು ಅವತ್ತು ಬರಿಸಿ ಹೋದಾವ ಪುರಾಣ ಮಂಗಲ ಆದ್ರು ಜಾತ್ರೆ ಮುಗಿದ್ರು ವಾಳಿ ಬಂದಿಲ್ಲ. ಹೋಗ ನಡ್ರಿ ಅವನ ಮನೆಗೆ, ನಡ್ರಿ ಅವನ ಮನೆಗೆ ಹೋಗ ನಡ್ರಿ. ಹೇಳ್ತೇನೆ ನಿಮ್ಮ ನಾಲ್ಕು ಮಂದಿ ಹಿರಿಯರಿದ್ರು ಹೋದ್ರಿ ಅವನ ಮನೆಗೆ. ಅಷ್ಟು ದೂರ ಹಿರಿಯರು ಬರಾಕತ್ತಿದ್ರು, ಬಂದ್ರಲ್ಲಿ ಇವ್ರು ಕಾಳ್ರು ಅಂದ ಅವ ಮಗ. ಯಾರ? ತಿಮ್ಮಣ್ಣ ಸಾವ್ಕಾರರು. ಲೇ ಅವ್ರು ಬರಾಕತ್ಯಾರ, ನಾ ಇಲ್ಲ ಅಂತ ಹೇಳ್ಬಿಡು. ಪಾಪ ಹೆಂಡತಿ ಅವ್ರು ಬಂದ್ರು, ಯವ್ವಾ ತಿಮ್ಮಣ್ಣ ಸಾವ್ಕಾರ ಅದ ನೋಡವ್ವ, ಯಪ್ಪ ಇಲ್ಲೇ ಇದ್ರಪ್ಪ, ಇಲ್ಲೇ ಇದ ಊರ್ ಮೊಗ್ಗ ಕಾಣುತ್ತಲ್ಲಪ್ಪ, ಸೀರೆ ಕಾರಣ ಐತಂತ ಹೋಗ್ಯಾರ್ಯಪ್ಪ. ಯವ್ವ ಬಾಳ ಭಕ್ತಿವಂತರುವ, ದಿನಾ ಪುರಾಣಕ್ಕೆ ಬಂದ್ ಕೇಳಿ ಭಕ್ತಿಲಿಂದ ಕೇಳಿ ಹತ್ತು ಚೀಲ್ ನವಣಿ ಬರಿಸಿ ಹೋಗ್ಯಾನವ, ಅದಕ್ಕ ಕೊಟ್ಟಿಲ್ಲವ, ಅದಕ್ಕೆ ಕೇಳಾಕ ಬಂದೀವಿ, ಬಾಳ ಭಕ್ತಿವಂತ್ರಿವ ಅವರು. ಇವ ನಾಳೆ ಬರ್ತೀವಿ, ಬಂದ್ರ ಹತ್ತು ಚೀಲ್ ನವಣಿ ತಗೊಂಡ ಹೊಕ್ಕೇವಂತ ಹೇಳವ. ಇವ ಅಲ್ಲೇ ಇದ್ದ ಮಗ ಕೇಳಿಸ್ಕೊಂಡಿದ್ದ. ಇವ್ರು ಹೋದ್ರು, ಏ ಬಾರ ನಿನ್ನ ಬಾಕ್ಕ ಬರ್ಲಿ ಬಿಡ್ಲಿ ಬಾ ಬಾ ಚಲೋದ್ ಮಾಡಿ ಬನ್ನಿ ಬಾ. ಮನೆಯಾಗ ನವಣಿ ನಿಟ್ಟಿನ ಚೀಲನ ಹೊಟ್ಟೆನ ಮಗ. ಬಂದ್ರವ್ರು, ಕೇಳಿದಿಲ್ಲ ಹೇಳಿದ್ದು, ಏ ಕೇಳಿನಿ ಕೇಳಿನಿ ಕೇಳೇ ಬಂದೀನಿ, ಮತ್ತ ನಾಳೆ ಏನ್ ಮಾಡ್ತಿ, ನವಣಿ ಕೊಡ್ತೀಯನಿಲ್ಲ, ಕೊಟ್ಟು ಬಿಡು. ದೇವರಿಗೆ ಕೊಟ್ಟಿದ್ದು ಒಂದ್ ಕೈಲೆ ನೀ ಕೊಟ್ಟಿ ಅಂದ್ರ ಹತ್ತು ಕೈಲೆ ನಮ್ಮಪ್ಪ ಕೊಡ್ತಾನ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕಟ್ಟಿತ್ತನೆ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅಂತ ಹೇಳ್ಯಾರ. ಅದಕ್ಕೆ ಕೊಟ್ಟು ಬಿಡು. ಏ ಸುಮ್ ಕುಂದ್ರಲೇ, ನಿನಗೇನ್ ಗೊತ್ತಾಗತ್ತಿ, ನಾಳೆ ಬರ್ತಾರ ಅವ್ರ ಮಕ್ಳ, ನೀವ್ ಕೆಲಸ ಮಾಡು, ಏಳ್ನೂರು ರೂಪಾಯಿ ತಗೋ, ನಿನ್ ಗೆಳತಿಯರ್ ಅದಾರ ಮಲ್ಲವ್ವ ಲಿಂಗವ್ವ ಕಲ್ಲವ್ವ, ಅವ್ರಿಗೆ ಐವತ್ತೈದು ರೂಪಾಯಿ ಕೊಡು. ಕೊಟ್ಟು ನಾಳೆ ನಾ ಸತ್ತಂಗ ಕುಂದಿರ್ತೀನಿ ನವಣಿ ನಿಟ್ಟಿನ ಚೀಲಕ್ಕ, ನೀನು ಅವ್ರನ್ನ ಅಳಬಕ್, ಅವ್ರು ಅವ್ರು ಅಳಬಕ್ಕ, ಅದಕ್ಕೆ ಅವ್ರನ್ನ ಅಳಕ್ ಕರ್ಕೊಂಡು ಬಾ. ಹೋದ್ಲ್ರಿ ಈಕಿ ನಮ್ಮವ್ವ, ಈಕಿ ಬೆರಕಿದ್ಲು ಇದ್ರ ಚಿಪ್ಪಣ ಹೆಂಡ್ತಿನ ಹೋಗಿ ಹೆಂಡ್ತಿಯರಿಗಿಲ್ಲವ, ನಾಳೆ ನನ್ನ ಗಂಡ ಸಾಯ್ತನ ಅಳಕ್ ಬರ್ಬೇಕು. ಏ ಏನ್ ಕನಸು ಬಿದ್ದತ್ತ, ಏನು ಸಾಯ ಹೊಡಿತೀಯ ನೀನ ಅವನ್ನ? ಇಲ್ಲ ತಂಗಿ ಹಿಂಗದ, ಅದಕ್ಕೆ ನೀವು ಒಳಕ್ ಬರ್ಬೇಕು. ರೊಕ್ಕ ಕೊಟ್ರಿ ಏನ್ರಿ? ರೊಕ್ಕ ಕೊಟ್ಟ ಅಳು ಮುಂದಿನ ಐತಿ ಈಗ.
ಏನ ರೊಕ್ಕ ಕೊಟ್ಟಾಳು ಮಂದಿನ ಐತಿ. ಹೇಳ್ತೀನಿ ನಿಮಗ, ಆತ ರೆಡಿ ಆತ್ರಿ ಹೇಳ್ತೀನಿ ನಿಮಗ. ಅವ್ರು ಹೂ ಅಂದ್ರು, ಐವತ್ತೈವತ್ತು ರೂಪಾಯಿ ಕೊಟ್ಟಾಗ ಹೂ ಅಂದ್ರು. ದಾರ್ಯಾಗ ಬರುವ ಹೊತ್ನ್ಯಾಗ ಅಲ್ಲ, ನನ್ನ ಗಂಡ ಸಾಯ್ತಾನೆ ಅಂತ ಹೇಳ್ಯಾನ, ಅವನು ಕೊಳ್ಳಾಗ ಒಂದು ಮಾಲಿಲ್ಲ, ಏನ್ ಮಾಡ್ಬೇಕು, ಬೊಂಡ ಆತಿದು, ಮತ್ತ ತಗೋಬೇಕಂದ್ರ ಮತ್ತ ಇಪ್ಪತ್ತೈದು ರೂಪಾಯಿ ಬೇಕು. ಎದಕ್ಕ? ಹ್ಞೂ ಇವು ಮಾಲಿಗೆ ಹನುಮಪ್ಪನ ಕೊಳ್ಳಾಗ ಒಂದು ಮಾಲಿತ್ರಿ ಗುಡಿಯಾಗ, ಅದನ್ನ ತಗೊಂಡು ಬಂದ್ರಿ ಆಕಿ. ಏ ನಮ್ಮ ಅಪ್ಪನ ಕೊಳ್ಳಾಗ ಐತಿ ಅಂತಂದು ಆ ಮಾಲೆ ತಗೊಂಡು ಬಂದ್ಲು. ಹಿರಿಯರು ಅಷ್ಟು ದೂರ ಬರಾಕತ್ತಿದ್ರು, ಗೆಳತಿಯರು ಎಲ್ಲರನ್ನ ಕರ್ಕೊಂಡು ಬಂದ್ಲು. ಏನ ಅಷ್ಟು ದೂರ ಬರಾಕತ್ತಿದ್ರು, ಏ ಅಲ್ಲಿ ನೋಡು ನೋಡು ನೋಡು, ಬಡ ಬಡ ಉಳ್ಳಿ ಹೋಗ ನಾವು ಇನ್ ಹೆಚ್ಚಾಗ ಸಜ್ಜಿ ಬಿತ್ಲಿ. ಅವ ಏನ್ ಮಾಡಿದ, ಅಷ್ಟು ದೂರ ಹಿರಿಯರು ಬರಾಕತ್ತಿದ್ರು, ಆ ನೆವಡಿ ನಿಚ್ಚಿನ ಚೀಲ ಒಟ್ಟಿದ್ ನೋಡು ಮನ್ಯಾಗ, ಅದಕ್ಕೆ ಹಿಂಗ್ ಸತ್ತಂಗ್ ಕುಂತವ. ಆಕಿ ಹೆಂಡತಿ ಮತ್ತೆ ಹೆಣ ಅಂತೂ ಮಾಡಬೇಕ, ದೊಡ್ಡದಷ್ಟು ಒಂದಿಷ್ಟು ಹಳ್ಳಿ ತಗೊಂಡ್ ಬಂದು ಮೂಗನ್ಯಾಗ ಹಿಂಗ್ ಹೊತ್ತಿದ್ಲಿ. ಹಿಂಗ್ ಮೂಗನ್ಯಾಗ ಹಳ್ಳಿ ಹೊತ್ತಕ ಆ ಕಡೆ ಒಂದು ಕಟ್ಟಿಗೆ ಈ ಕಡೆ ಒಂದು ಕಟ್ಟಿಗೆ, ಗಂಡಗ್ ಹಿಂಗ್ ಕುತ್ತಿಗೆ ಹಿಂಗ್ ಇಟ್ಲು. ಏನದ? ಸಿಪಾಯಿ ಕಟ್ಟಿಗಿ, ಬಿದಿರಿನ ಬಡಗಿ. ಆ ಕಡೆ ಈ ಕಡೆ ಚಲೋ ಮಾಡಿ ಹನುಮಪ್ಪನ ಕೊಳ್ಳನ್ನು ಹಾರ ಹಾಕಿ ಬತ್ತಿ ಪಟ್ಟ ಬಡ್ದು ಚಲೋ ಮಾಡಿದ್ರ ನೋಡ್ರಿ. ಏನ ಅವ್ರು ಬರಾಕತ್ತಿದ್ರು ಏನಂತ, ನೀವು ಹೋಗಾದು ಹೋದಿ ಬಾರ, ನನ್ನ ತಾಳಿ ಕಿತ್ಕೊಂಡಲ್ಲ ನನ್ನ ಗಂಡ. ಏನ ಚಂದ ಅಳ್ತಾವ. ಆ ಅವ್ರ ಹಿರಿಯರು ಬಂದ್ರು, ಯಾವತ್ತು ಮಣಿ ಸೌಕರ್ಯ ಎಲ್ಲದಾರ, ಇನ್ನೆಲ್ಲಿ ಯಪ್ಪ ನಡ ಮಾರಾಯ, ಸಿರಿ ಕಾಣಕ್ ಹೋಗಿ ಗೊಟ್ಟಕ್ಕಂದು ಟಿಕೆಟ್ ತಗಸ್ಯಾನು ನನ್ನ ಗಂಡ. ಆ ಯಾಕೆ ನಿಮಗ ಬಾಳ ಚಂದ ಹೇಳ್ತಿರ್ತಾವ ಇವು. ಆ ಈ ಖರ್ಚಿಪ್ ಹಿಂಗ್ ಮಾಡಿ ಚಟ್ಕೊಂಡಿರ್ತಾವ. ಗಂಡಗ್ ಒತ್ತಿ ಗಂಡಗ್ ಒತ್ತಿ ಮತ್ತ ತಗೊಂಡ್ ತಾವ ವರ್ಷ ಸಾಕಾಗಿತ್ತು ಯವ್ವ. ಅಲ್ಲಿ ಮಗ್ಳು ಗೆಳತಿಯರ್ ಅಂತಿರ್ತಾರ, ಅಳಬಾಡ ನಿನ್ನ ಬಿಗದಿ ಬೀಳಿ, ಅವು ಉಳ್ಳು ಹೋಗ್ಯಾರ, ನೀನು ಉಳ್ಳು ಹೋದಿ. ಒಂದ್ ಮುಂಜಾನೆ ಅವ ಏನೈತಿ ಸತ್ತಾನ, ಹೋಗ್ಬೇಕಾದ್ರ ಸಂಜೆ ಮಟಗ ಹತ್ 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 ನಿನ್ ಧ್ವನಿನ ಹೋಗುತ್ತ, ಅಳಬೇಡ. ಯಾವಾಗ ಅಳ ಗೊತ್ತನ? ಆ ಕಿವ್ಯಾಗ ಹೇಳಕತ್ತಾಳ ಗೆಳತಿ, ಯಾವಾಗಂತ ನಿಮ್ ಮಂದಿ ಯಾರು ಬರ್ತಾರ ನೋಡು, ನಿಮ್ ನಿಮ್ ಮಂದಿ ಬೀಗ್ರ ನಿಮ್ ಮಂದಿ ಬಂದು ನೋಡ್ರಿ, ಅಳ್ರಿ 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 ಅಂತಿರ್ತಾವ ನೋಡು. ಅವ್ರ ಮಂದಿ ಬಂದಾಗ ಮತ್ತೆ ಜೋರು ಮಾಡ್ತಾವು. ಸಾಕಾತ್ರಿ ಯವ್ವ. ತಿಮ್ಮಣ್ಣ ಸಾವ್ಕಾರಿಗೆ ಹಿಂಗ ಆಗ್ಬಾರ್ದಾಗಿತ್ತು. ಯಾರು ಹಿರಿಯರು ಹೇಳಾಕತ್ತಾರೆ, ತಿಮ್ಮಣ್ಣ ಸಾವ್ಕಾರಿಗೆ ಇಂಥ ಸಾವು ಬರಬಾರ್ದಾಗಿತ್ತು ಬಾ, ಬಹಳ ಭಕ್ತಿವಂತರು, ಪುರಾಣಕ್ಕೆ ಬಂದು ಹತ್ತು ಚೀಲ ನವಣಿ ಬರ್ಸಿ ಹೋದ ಪುಣ್ಯಾತ್ಮ, ಇಂಥ ಸಾವು ಈ ಪುಣ್ಯಾತ್ಮರು ಬರಬಾರ್ದಾಗಿತ್ತಂತವ. ಯವ್ವ ಜಗತ್ತಿನೊಳಗ ಪುರಾಣಗಳು ಹೇಳುತ್ತವ, ಶಾಸ್ತ್ರಗಳು ಹೇಳುತ್ತವ, ಶ್ರುತಿ ಪ್ರಮಾಣಗಳು ಹೇಳುತ್ತವೆ, ಎರಡು ಕಾರ್ಯಕ್ಕೆ ತಪ್ಪಿಸ್ಬಾರ್ದಂತೆ. ಯಾವದಕ್ಕ? ಒಂದು ಲಗ್ನಕ್ಕ, ಇನ್ನೊಂದಕ್ಕ ಯಾವ್ದಕ್ರಿ? ಸತ್ತಿದಕ್ಕ. ಹೆಂಗೂ ಬಂದ ಬಿಟ್ಟಿವಾಳೆ, ಮಣ್ಣು ಹಾಕಿ ಹೋಗ್ತೀವಿ ಅಂದ್ರೆ ಅವ್ರ ಮಕ್ಕಳು. ಇವನ್ ಕೇಳ್ತಲ್ರಿ ಮಕ್ಕ, ಒಂದು ಕಣ್ಣು ತೆಗೆದು ಒಂದು ಕಣ್ಣು ಮುಚ್ಚಿ ಏನ ಏ ಕಣ್ಣು ತೆಗಿಬಿಡೋಣ ಮಕ್ಕ ಬರ್ಲಿ ಬಡ್ಡಿ, ಇಲ್ಲಿ ಅದಾರ ಅವರು, ಇಲ್ಲಿ ಅದಾರ. ಹೇಳ್ತೇನೆ ನಿಮಗ, ಸದಿ ಮಾಡಿ ಸದಿ ಮಾಡ್ಲಿ ಸಿದಿಗಿ ಅಂತ ಹೇಳಿ ವಿಮಾನ ರೆಡಿ ಆತ್ರಿ. ನಿನ್ನ ಬಂಗಾರದ ವಿಮಾನ ರೆಡಿ ಆತೋ ನನ್ನ ಮಾರಾಯ. ತಗೊಂಡು ಹೋಗಿ ಸಿದಿಗಾಗಿಟ್ಟು ಹೊತ್ಕೊಂಡು ಹೊಂಟ್ರಿ. ಏನೇನ ಬಿಗದು ಬೀಳಿ ನೋಡು, ಹೊತ್ಕೊಂಡು ಹೋಗಿ ನೀನು ಕುಣಿಯಾಗಿಟ್ಟು ನಿನ್ನ ಬಾಯಾಗ ಮಣ್ಣು ಹಾಕ್ತಾರ, ನನ್ನ ತಾಳಿನ ಕಿತ್ಕೊಂಡು ಹೊಂಟಲ್ಲೋ ಹರಗುಣಿಗೆ ಹಾಕ್ಲಿ. ತಗೊಂಡು ಹೋಗಿ ಕುಣಿಯಾಗಿಟ್ರಿ, ಕೊಟ್ಟು ಬಿಡು. ಇವ ಒಂದ್ ಕಣ್ಣು ತೆಗೆದು ಸುಮ್ಮ ಕುಂದಿರ್ತೇನೆ, ಯಾರು ಸೇರಿ ಹೋಗಿಲ್ಲ ನಮಗೆ ಹೆಂಡತಿಗೆ. ಇನ್ನೇನು ಎಲ್ಲರ ಮಣ್ಣು ಹಾಕ್ಬೇಕು ಅನ್ನೋದ್ರೊಳಗನ ಏನ ಹೆಂಡತಿ ಅಂತಾಣ, ಕೊಡು ಕೊಡು ಕೊಟ್ಟ ಬಿಡು ಹ್ಮ್ ಅನ್ಬೇಕು ಇವ ಮಗ. ತಗೊಂಡು ಮಣ್ಣು ಹಿಂಗ್ ಹಾಕ್ಬೇಕು ಅನ್ನೋದ್ರೊಳಗೆ ಆಹಾ ರುದ್ರ ನೀವು.